ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶನಿವಾರದಂದು ಹಿಂದೂ ಮಹಾಗಣಪತಿಯ ಬೃಹತ್ ಶೋಭಾಯಾತ್ರೆಯ ಮೂಲಕ ವಿಸರ್ಜನಾ ಕಾರ್ಯಕ್ರಮ ಇರುತ್ತದೆ. davanagere ಜಿಲ್ಲೆಯ ಎಲ್ಲ ಹಿಂದೂ ಬಾಂಧವರು ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿ davanagere ಜಿಲ್ಲೆಯ ಹಿಂದೂ ಬಾಂಧವರಲ್ಲಿ ನಾವು ಮನವಿ ಮಾಡ್ಕೊಳ್ತೀನಿ. ಅದೇ ರೀತಿ ಜಿಲ್ಲಾ ಆಡಳಿತ, ನಾವು ಎಲ್ಲ ಜಿಲ್ಲೆ ಎಲ್ಲ ಜಿಲ್ಲೆಯಲ್ಲೂ ಜಿಲ್ಲಾಡಳಿತ ಡಿ ಜೆಗೆ ಅನುಮತಿ ಕೊಟ್ಟಿದೆ. davanagere ಜಿಲ್ಲಾಡಳಿತ ಮಾತ್ರ ಪ್ರತ್ಯೇಕವಾಗಿ, davanagere ಜಿಲ್ಲೆಯ ಕಾನೂನು ಪ್ರತ್ಯೇಕವಾಗಿದೆ ಅಂತೆ. ಎಲ್ಲ ಜಿಲ್ಲೆಯಲ್ಲೂ ಕೊಟ್ಟರು davanagere ಜಿಲ್ಲೆಯಲ್ಲಿ ಮಾತ್ರ ಕಾನೂನು ಪ್ರತ್ಯೇಕ ಇದೆ ಅಂತ ಹೇಳ್ತಾರೆ ಅವರು. ಯಾವುದೇ ಕಾರಣಕ್ಕೂ ನಾವು ಡಿ ಜೆಗೆ ಅನುಮತಿ ಕೊಡಲ್ಲ ಅಂತ ಹೇಳ್ತಿದ್ದಾರೆ. ಇದು ದಾವಣಗೆರೆಯ ಹಿಂದೂ ಬಾಂದ್ ಹಿಂದೂ ಹಿಂದುತ್ವ ಹಿಂದೂಗಳನ್ನು ಹತ್ತಿಕ್ಕುವ ಕೆಲಸ ಜಿಲ್ಲಾಡಳಿತ, ಹಲವಾರು ಅಧಿಕಾರಿಗಳು ಇದನ್ನು ಹತ್ತಿಕ್ಕುವ ಕೆಲಸ ಮಾಡ್ತಿದ್ದಾರೆ. ಅದೇ ರೀತಿ ನಾನು davanagere ಜಿಲ್ಲೆಯ ಜನತೆಗೆ ಕರೆ ಕೊಡ್ತೀನಿ, ಪ್ರತಿಯೊಂದು ಗ್ರಾಮದಿಂದ ಡಿ ಜೆ ಕೊಡೋದು ಬಿಡೋದು ಮುಂದಿನ ವಿಚಾರ. ಪ್ರತಿಯೊಂದು ಗ್ರಾಮದಿಂದ ಕಲಾ ತಂಡಗಳ ಮುಖಾಂತರ ಹಿಂದೂ ಬಾಂಧವರು ಸ್ವಯಂ ಘೋಷಿತವಾಗಿ ಬನ್ನಿ, davanagere ಜಿಲ್ಲೆಯ ಹಿಂದೂ ಮಹಾಗಣಪತಿ ವಿಸರ್ಜನೆಯನ್ನು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಒಂದು ಸದ್ದು ಮಾಡಲಿದೆ davanagere ಹಿಂದೂ ಮಹಾಗಣಪತಿ ಅಂತ ನಾನು ಹಿಂದೂ ಬಾಂಧವರಲ್ಲಿ ಬೇಡ್ಕೊ ಕೇಳ್ಕೊಳ್ತೀನಿ. ನೀವು ಯಾವತ್ತು ಹಿಂದೂಗಳು ಮನೆ ಬಿಟ್ಟು ಹೊರ ಬರಲ್ಲ, ಅವ ಅಲ್ಲಿವರೆಗೂ ನಮಗೆ ಹಿಂದೂಗಳಿಗೆ ಪ್ರತ್ಯೇಕ ಕಾನೂನು ಇರುತ್ತೆ. ನಾವು ಯಾವತ್ತು ಹೊರ ಬರ್ತೀವೋ ನಮ್ಮ ಕಾನೂನೇ ಬೇರೆ ಆಗುತ್ತೆ. ಅದೇ ರೀತಿ ಪ್ರತಿಯೊಬ್ಬ ಮನೆ ಮನೆಯಿಂದನೂ ಈ ಒಂದು ಈ ಗಣಪತಿ ವಿಸರ್ಜನಾ ಕಾರ್ಯಕ್ರಮಕ್ಕೆ ಜಿಲ್ಲೆಯಾದ್ಯಂತ ಬನ್ನಿ, ನಮ್ಮ ಜೊತೆ ಕೈ ಜೋಡಿಸಿ. ನಾವು ಹಿಂದುತ್ವದ ಪರವಾಗಿ ಯಾವಾಗೂ ನಿಮ್ಮ ಜೊತೆ ನಿಂತ್ಕೊಳ್ತೀವಿ. ಏನೇ ಬಂದರೂ ನಾವು ಹಿಂದುತ್ವ ಹಿಂದುತ್ವ ಪರ ಬಿಟ್ಟು ನಾವು ವಾಲಲ್ಲ ಅಂತ ನಾನು ಎಲ್ಲ ಹಿಂದೂ ಬಾಂಧವರಲ್ಲಿ ಮನವಿ ಮಾಡ್ಕೊಳ್ತೀನಿ. ಜಿಲ್ಲಾಡಳಿತ ನಾವು ಯಾವುದೇ ಕಾರಣಕ್ಕೂ ಡಿ ಜೆಗೆ ಅನುಮತಿ ಕೊಡಲ್ಲ ಅಂತ ಕೇಳ್ತಾ ಹೇಳಿದರು. ನಾವು ಅದೇ ರೀತಿ ಕರ್ನಾಟಕ ಎಲ್ಲ ಜಿಲ್ಲೆಗಳಲ್ಲಿ ಕೊಟ್ಟಿದ್ದಾರಲ್ಲ, ನಮಗೂ ಅನುಮತಿ ಕೊಡಿ ಅಂತ ಕೇಳಿದರೆ davanagere ಜಿಲ್ಲೆಗೆ ಒಂದು ಪ್ರತ್ಯೇಕ ಕಾನೂನಿದೆ ಅಂತ. ಇದು ಮುಂದೆ ಬರುವ ದಿನಗಳಲ್ಲಿ ಕೇಂದ್ರಾಡಳಿತ ಪ್ರದೇಶ ಆಗ್ಬೋದನ್ನೋ ಗೊತ್ತಿಲ್ಲ. ಯಾಕೆಂದರೆ ಕೇಂದ್ರಾಡಳಿತ ಪ್ರದೇಶ ರಾಜ್ಯಪಾಲರಿಗೆ ರಾಷ್ಟ್ರಪತಿಗೆ ಸಂಬಂಧಪಡುತ್ತೆ. ಅದೇ ರೀತಿ ಇಲ್ಲಿ ಜಿಲ್ಲಾಡಳಿತ ಅದೇ ರೀತಿ ವರ್ತನೆ ಮಾಡ್ತಿದೆ ನಮ್ಮ ಜೊತೆಗೆ. ಪ್ರತಿಭಟನೆ ಮಾಡುವ ಯಾವುದೇ ಉದ್ದೇಶ ನಾವು ಹೊಂದಿಲ್ಲ. ನಮ್ಮ ಉದ್ದೇಶ ಹಿಂದೂ ಬಾಂಧವರು ಒಂದು ಕಡೆ ಸೇರ್ತೀವಿ, ಪ್ರತ್ಯೇಕವಾಗಿ ಪ್ರತಿ ಪ್ರತಿ ಹಳ್ಳಿ ಹಳ್ಳಿಯಿಂದ ಕಲಾ ತಂಡಗಳು ಮೂಲಕ ಬರ ಬರೋದಕ್ಕೆ ಕರೆ ಕೊಟ್ಟಿದ್ದೀವಿ. ಎಲ್ಲರೂ ಬರ್ತಾರೆ. ಕರ್ನಾಟಕ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಹಿಂದೂ ಮಹಾಗಣಪತಿ ವಿಸರ್ಜನೆ ಸದ್ದು ಮಾಡಲಿದೆ. ನಾವು ನೆನಪಂತ ನಾವು ಡಿ ಜೆಗೆ ಹೋಗಿರಲೇ ಇಲ್ಲ. ಈ ಮಾತು ಬರುತ್ತೆ ಅಂತ ನಿಮ್ಗೆ ಮುಂಚಿತವಾಗಿ ಗೊತ್ತಿತ್ತು. ನಿನ್ನೆ ಜಿಲ್ಲಾಧಿಕಾರಿಗಳು ನಮಗೆ ಯಾರೇ ಡಿ ಜೆಗೆ ಅನುಮತಿ ಕೇಳಿಲ್ಲ, ಕೊಟ್ಟರೆ ನಾವು ಪರಿಶೀಲನೆ ಮಾಡ್ತೀವಿ ಅಂತ ಅವರು ಮಾಧ್ಯಮ ಪತ್ರಿಕೆ ಮುಖಾಂತರ ಕೊಟ್ಟಿದ್ದರು. ಅದಕ್ಕೋಸ್ಕರ ಹೋಗಿದ್ವಿ. ನಾ ನಾವು ಕೇಳಲೇಬಾರ್ದು ಅಂತಿದ್ವಿ. ಕೇಳಿ ಸುಮಾರಾಗಕ್ಕಿಂತ ಸುಮ್ಮಿದ್ದು ನಾವು ನಮ್ಮ ಗಣಪತಿ ವಿಸರ್ಜನೆ ಮಾಡ್ಬೇಕಂತಿದ್ವಿ.
ಪರಿಶೀಲನೆ ಮಾಡ್ತಾನಂತ ಯಾರು ಹೇಳಿದ್ರು?
ಪರಿಶೀಲನೆ ಮಾಡ್ತಾನೆ.
ಜಿಲ್ಲಾಧಿಕಾರಿಗಳು ಜನತಾವಾಣಿ ಪೇಪರಲ್ಲಿ ಕೊಟ್ಟಿದ್ದಾರೆ, ಪರಿಶೀಲನೆ ಮಾಡ್ತೀವಿ ನಾವು, ಯಾರ ಅನುಮತಿ ಕೇಳಿ ನಾವು ಪರಿಶೀಲನೆ ಮಾಡ್ತೀವಿ ಅದನ್ನು ಅಂತ ನಿನ್ನೆ ಮಾಧ್ಯಮ ಪತ್ರಿಕೆ ಹೇಳಿಕೆ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ ಕರ್ನಾಟಕ ಸರ್ಕಾರ ಒಬ್ಬರೇ ಮುಖ್ಯಮಂತ್ರಿಗಳಿದ್ದಾರೆ, ಎಲ್ಲ ರಾಜ್ಯಕ್ಕೂ ಅನ್ವಯವಾಗದ ಕಾನೂನು davanagere ಜಿಲ್ಲೆಗೆ ಯಾಕೆ ಅನ್ವಯ ಅನ್ವಯ ಇಲ್ಲ?
ಎಲ್ಲ ಬೇರೆ ಡಿಸ್ಟಿಕ್ನಲ್ಲೆಲ್ಲ ಕೇಸ್ ಹಾಕಿದಾರಂತೆ.
ನಮ್ಮೆಲ್ಲ ಹಾಕ್ಬೋದಾಗಿತ್ತಲ್ಲ, ನೀವು ಹಾಕಿ ಡಿ ಜೆನ, ನಾನು ಕಾನೂನು ರೀತಿ ಕ್ರಮ ಕೈಗೊಳ್ತೀವಿ, ನಾವು ಅದನ್ನ ನಾವು ಎದುರ್ಸಕ್ಕೆ ರೆಡಿ ಇದ್ವಲ್ಲ. ನನಗೆ ಆಲ್ರೆಡಿ ನಾಲ್ಕು ಕೇಸ್ಗಳಿದಾವೆ ಪ್ರತಿ ವರ್ಷ. ನಾನು ಯಾವುದು ವೈಯಕ್ತಿಕ ಗಲಾಟೆ ಗದ್ದಲ ಮಾಡಿಲ್ಲ. ಗಣಪತಿಯು ನಾಲ್ಕು ಕೇಸ್ಗಳಿದಾವೆ, ನಾನು ಕೋರ್ಟಿಗೆ ಅಡ್ಡಾಡ್ತಿದ್ದೀನಿ. ಅದೇ ರೀತಿ ದುರ್ಗದ ಉಲ್ಲೇಖ ಮಾಡಿದ್ರು ಅವರು, ದುರ್ಗದಲ್ಲಿ ಕೇಸ್ ಹಾಕಿದ್ದೀವಿ. ನಾನು ಅದನ್ನ ಕೇಳಿದೆ, ನಮಗೂ ಅನುಮತಿ ಕೊಡಿ, ನೀವು ಕೇಸ್ ಹಾಕ್ರೆ ನಾನು ಕೋರ್ಟಿಗೆ ಅಡ್ಡಾಡಕ್ಕೆ ರೆಡಿ ಇದ್ದೀನಿ ಅಂತಂದು ಹೇಳಿದೆ. ಅವರು ಅದಕ್ಕೆ ಯಾವುದನ್ನು ಸಹ ಉತ್ತರ ಕೊಡಲಿಲ್ಲ ಜಿಲ್ಲಾಧಿಕಾರಿಗಳು. ಈಗ ದಾವಣಗೆರೆಯಲ್ಲಿ ಅಸಮಾಧಾನ ಸಾಕಷ್ಟು ಯುವಕರಿಗಿದೆ. ಈಗ ಒಂದು ಕಡೆ ಕೊಟ್ಟಿದ್ರೆ ಈ ಅಸಮಾಧಾನ ನಿವಾರಣೆ ಆಗ್ತಿತ್ತು. ಇಲ್ಲಪ್ಪ ಎಲ್ಲೂ ಸಿಗಲಿಲ್ಲ, ಒಂದು ಕಡೆ ಸಿಕ್ಕಿದೆ ನಮಗೆ ಕುಣಿಯೋಕೆ ಒಂದು ಅವಕಾಶ ಸಿಕ್ಕಿದೆ, ನಾವು ಕುಣಿತೀವಿ ಅಂತ ಎಲ್ಲರೂ ಬರ್ತಿದ್ರು. ಈಗ ಇರ್ತಕ್ಕಂಥ ಅಸಮಾಧಾನ ಸ ಕಮ್ಮಿ ಆಗ್ತಿತ್ತು. ಅನಾನುಕೂಲ ಈ ಕರ್ನಾಟಕದಾಗ ಎಲ್ಲ ಜಿಲ್ಲೆಗಳದಾಗ ಆಗಿದಾವೆ. ಅನಾನುಕೂಲ ಆಗುತ್ತೆ, ಅನುಕೂಲನೂ ಇರುತ್ತೆ, ಅನಾನುಕೂಲ ಇರುತ್ತೆ. ಇಲ್ಲ ಇದ್ರ ಮೇಲೆ ನಾನೊಂದು ಕರೆ ಕೊಡ್ತೀನಿ, ಜಿಲ್ಲಾಡಳಿತ ಒಂದು ಅಭಿಯಾನ ಮಾಡೋಣ ಇಪ್ಪತ್ನಾಲ್ಕು ತಾಸುಗಳ ಕಾಲ. ಅಭಿಯಾನದಲ್ಲಿ ಅವ್ರು ಯಶಸ್ವಿ ಆದರೆ ನಾವು ಮುಂದೆ ಮುಂದಿನ ದಿನಗಳಲ್ಲಿ ಡಿ ಜೆ ತ್ಯಜಿಸ್ತೀವಿ. ಇಲ್ಲ ಅಭಿಯಾನದಲ್ಲಿ ನಾವು ಯಶಸ್ವಿ ಆದರೆ ಅವ್ರು ಡಿ ಜೆ ಕೊಡೋಕೆ ರೆಡಿ ಇದ್ದಾರನ್ನ ಕೇಳಿ. ಡಿ ಜೆ ಬೇಕೋ ಬೇಡ ಅಂತ ಅಭಿಯಾನ ಮಾಡೋಣ. ಅವ್ರ ಪರವಾಗಿ ಬಂದರೆ ಮುಂದೆ ಯಾವುದೇ ಕಾರಣಕ್ಕೂ ನಾವು ಡಿ ಜೆ ಉಪಯೋಗಿಸಲ್ಲ. ನಮ್ಮ ಪರವಾಗಿ ಬಂದರೆ ಅವರು ಕಾನೂನು ಹಿಂಪಡೆದು ಡಿ ಜೆಗೆ ಅನುಮತಿ ಕೊಡ್ತಾರೆ ಜಿಲ್ಲಾಧಿಕಾರಿಗಳು ಕೇಳಿ.
ಈ ಅಭಿಯಾನನ ಸ್ಟಾರ್ಟಿಂಗೇ ಮಾಡ್ಬೇಕಾಗಿತ್ತು ಅಂತ.
ಅದಕ್ಕೆಲ್ಲದಕ್ಕೂ ಒಂದು ಸಮಯ ಬರಬೇಕು.
ಎಂತ ಸಮ ಮುಗ್ದಾದ್ಮೇಲೆ ಎಂತ ಸಮಯ?
ಈಗ ನಾವು ಕೇಳಬಾರ್ದು ಅಂತ ಬಿಟ್ಟಿದ್ವಿ, ನಿನ್ನೆ ಪತ್ರಿಕೆ ಹೇಳಿಕೆ ಕೊಟ್ಟಿದ್ದಕ್ಕೆ ನಾವು ಇಲ್ಲಿವರೆಗೂ ಬಂದಿರೋದು. ಇವತ್ತು ಪತ್ರಿಕೆ ಹೇಳಿಕೆ ಕೊಟ್ಟು ಜಿ ಜಿಲ್ಲಾಧಿಕಾರಿಗಳ ಹತ್ರ ಹೋಗಿದ್ದೇ ಕಾರಣ ಅದೇ, ನಾವು ಪರಿಶೀಲನೆ ಮಾಡ್ತೀವಿ ಅನುಮತಿಗೆ ಬಂದರೆ ಅಂತ, ಅದಕ್ಕೋಸ್ಕರ ನಾವು ಹೋಗಿದ್ದು. ಸ್ಪಷ್ಟವಾಗಿ ಹೇಳಿದ್ರು ಕೊಡಲ್ಲ ಅಂತ. ಕಳೆದ ಬಾರಿ ಹೋದಾಗೆ ನಾನು ಇಪ್ಪತ್ತೈದು ದಿವಸಕ್ಕೆ ಅನುಮತಿ ತಗೊಳಕ್ಕೆ ಹೋದಾಗ ಹದಿನಾರು ತನಕ ಯಾವುದೇ ಕಾರಣಕ್ಕೂ ಯಾರು ಹೇಳಿದ್ರು ಡಿ ಜೆ ಕೊಡಲ್ಲ, ಹದಿನಾರು ಮೇಲೆ ನನಗೆ ಸಂಬಂಧ ಇಲ್ಲ ಅಂತ ಹೇಳಿದ್ರು. ನಾನು ಯಾವಾಗ ಇಪ್ಪತ್ತೈದು ದಿವಸಕ್ಕೆ ಪರ್ಮಿಷನ್ ತಗೊಂಡೆ ಪ್ರತಿಷ್ಠಾಪನೆಗೆ, ಅಲ್ಲ ಇವತ್ತು ಅವರು ಮಾತೇ ಬದಲಾವಣೆ ಆಗಿದೆ ಅವರು. ಆಯ್ತು ಸರ್, ಈಗ ಅದಕ್ಕೆ ಅಲ್ಲ ಆಯಿತು, ಎಲ್ಲದಕ್ಕೂ ಒಂದು ಅವಕಾಶಗಳಿದೆ, ಅಭಿಯಾನ ಮಾಡೋಣ. ಅವ್ರ ಪರವಾಗಿ ಬಂದರೆ ನಾವು ಇನ್ನು ಇನ್ನು ಯಾವತ್ತೂ ನಾವು ಡಿ ಜೆ ಬಳಸಲ್ಲ. ಅವ್ರ ಪರವಾಗಿ ಅಭಿಯಾನ ಮಾಡಿದ್ರೆ ಅವ್ರ ಪರವಾಗಿ ಬಂದರೆ ಜನ ಅವ್ರ ಪರವಾಗಿ ಒಪ್ಕೊಂಡ್ರೆ ನಾನು ಯಾವತ್ತೂ ಡಿ ಜೆ ಕೇಳಲ್ಲ, ಅವ್ರು ಕೊಟ್ಟರು ನಾನು ಹಾಕಲ್ಲ.
ಇವಾಗ ಅವ್ರ ಅನುಮತಿ.
ನಾವು ರೋಡ್ ಆರ್ಕೆಸ್ಟ್ರಾ ಇದೆ, ಸಮ್ಮೇಳ ಇದೆ, ನಾಸಿಕ್ ಡೋಲ್ ಇದೆ, ವೀರಗಾಸಿಗಳಿದಾವು, ಆಮೇಲೆ ಬೇರೆ ಒಬ್ಬರು bengaluru ಇಂದ ಒಬ್ಬರು ಒಂದು ಕಲಾ ತಂಡಕ್ಕೆ ಮಾತಾಡ್ತಾ ಇದ್ದೀವಿ. ಹಲವಾರು ಇನ್ನೂ ಮಾತು ಈ ಡಿ ಜೆ ಕೊಡ್ತಾರೆ ಅನ್ನೋದಕ್ಕೋಸ್ಕರ ನಾವು ಇಲ್ಲಿವರೆಗೂ ಪೆಂಡಿಂಗ್ ಇಟ್ಟಿದ್ವಿ. ಕೊಡಲ್ಲ ಅಂದಿದ್ರೆ ನಾವು ಇನ್ನು ಮುಂದೆ ನಾವು ಇನ್ನೂ ಏನೇನು ಕಲಾ ತಂಡಗಳು ಕರೆಸ್ಬೇಕು ಅಂತ ಇದು
ಅಲ್ಲ, ಕೇಸ್ ಎದುರಿಸಕ್ ಸಿದ್ಧ ಇದ್ರೆ ಡಿಜೆ ತಂದು ಬಿಡ್ಬೇಕಾಗಿತ್ತು.
ನಾನು ಜಿಲ್ಲಾಧಿಕಾರಿಗೆ ಹೇಳಿದೆ, ನನ್ನ ಮೇಲೆ ಕೇಸ್ ಮಾಡಂಗಿದ್ರೆ ಮಾಡಿ, ನಾಲ್ಕು ಕೇಸ್ ಇದೆ, ಇದೊಂದು ಅಡ್ಡಾಡ್ತೀನಿ ಕೋರ್ಟಿಗೆ, ನನಗೆ ಚಿತ್ರದುರ್ಗದಲ್ಲಿ ಕೇಸ್ ಆಗಿದೆ, ಅದೇ ರೀತಿ ನಾನು ಮಾಡೋಕೆ ರೆಡಿದ್ದೀನಿ ಅಂತ ಹೇಳಿದೆ. ಇಲ್ಲ, ಯಾವ ಕಾರಣಕ್ಕೂ ಕೊಡಲ್ಲ ನಾವು ಅಂತಾರೆ. ಅವತ್ತು ಜನ ಸೇರಿದಾಗೆ ಪ್ರಕೃತಿ ವಿಕೋಪ ಅಂತಾರಲ್ಲ, ಹಂಗೆ ವಿಕೋಪಕ್ಕೆ ಹೋಗ್ಬಾರ್ದು ಯಾವುದು. ಈಗ ಡಿ ಜೆ ಬಂದಾಗೆ ಅಮಾಯಕರು ಅಲ್ಲಿ ಬಂದು ಗಲಾಟೆ ಗದ್ದಲ ನಡೆಯುತ್ತೆ. ಸುಮ್ಮನೆ ನಾವು ಯಾವುದೋ ಒಂದು ಕಾಂಟ್ರವರ್ಸಿ ಮಾಡೋದಾಗ ಅರ್ಥ ಇಲ್ಲ. ಬಟ್ ಕಲಾ ತಂಡ ಮೂಲಕ ಬಿಡೋಣ ನಾವು ಗಣಪತಿನ.
ಗಲಾಟೆ ಗದ್ದಲ ಯಾಕಾಗುತ್ತೆ ಹೇಳ್ರಿ?
ಜನ ಸೇರಿದಾಗೆ ಡಿ ಜೆಗೆ ಇವರು ಅವಕಾಶ ಕೊಡಲ್ಲ, ಡಿ ಜೆ ತಡೆ ಹಿಡಿದು ನಾವು ಸೀಸ್ ಮಾಡ್ತೀವಿ ಅಂತ ನಿಂತ್ಕೊಂಡಾಗೆ ಯುವಕರು ಯಾರ ಮಾತು ಕೇಳಲ್ಲ. ಅವತ್ತು ಸುಮ್ಮನೆ ಒಂದು ದೊಡ್ಡ ಇಶ್ಯೂ ಆಗೋದು ಬೇಡ, ಕಲಾ ತಂಡಗಳ ಮೂಲಕನೇ ಬಿಡೋಣ ನಾವು.